ಗಾಯ್ಸ್, ಈ ಸರ್ಕಲ್ಗೆ ಮೂರು ಗಂಟೆಗೆ ಬರಬೇಕಾಗಿದೆ ಕರಗ. ಈಗಾಗಲೇ ಐದೂವರೆ ಆಗಿದೆ, ಇನ್ನೂ ಬಂದಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಆಗಿ ಅಲ್ಲೆಲ್ಲ ಓಡಾಡ್ತಾ ಇದೆ. ನಾವು ತೋಡ್ ನೋಡೋಣ ಬನ್ನಿ. ಇಲ್ಲಿ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಕರ್ಗೋಗೋಸ್ಕರ. ಹಲವಾರು ಜನಗಳು ಇಲ್ಲಿದ್ದಾರೆ. ಕರ್ಗ ಬರುತ್ತೆ ಇವಾಗ, ಅದಕ್ಕೆ ಇವರು ರಂಗೋಲಿ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ ಅಂತ, ಸೂಪರ್. ಈ ಮನೆಯವರು ರಂಗೋಲಿ ಹಾಕ್ತಾ ಇದ್ದಾರೆ. ಕರ್ಗ ಬಂದು ಇಲ್ಲಿ ಆಡುತ್ತೆ. ಈ ಮನೆಯವರ ರಂಗೋಲಿ ಈ ಕಡೆಯಿಂದ ಹಾಕ್ತಾ ಇದ್ದಾರೆ. ನೋಡೋಣ.
ವರ್ಷಕ್ಕೊಂದ್ಸತಿ ವರ್ಷಕ್ಕೊಂದ್ಸತಿ ನಾವು ಮಾಡೋ ಅಮ್ಮನ್ನ ಮಾಡ್ದಿರ ಇರ್ತೀರಾ?
ವರ್ಷಕ್ಕೊಂದ್ಸತಿ
ಪೂಜೆ ತಟ್ಟೆ ನೋಡ್ತೀರ ನೋಡ್ರಿ, ಕೊಡ್ರಿ, ಎಲ್ಲಾರು ತರ್ಲಿ.
ವರ್ಷಕ್ಕೊಂದು ವರ್ಷ ವರ್ಷಕ್ಕೊಂದ್ಸರಿ ಅಮ್ಮ ಮನೆ ಹತ್ರ ಬಂದಿದ್ದಾರೆ ಅಂದರೆ ಒಂದು ಖುಷಿ.
ಹಾ, ಖುಷಿಯಪ್ಪ, ಅಷ್ಟೇ ಅಪ್ಪ.
ಅಮ್ಮ ಅದಕ್ಕೆ ಪೂಜೆಗೆ ಎತ್ಕೊಂಡ್ಬಂದಿದ್ದಾರೆ. ಇವರು ಪೂಜೆಗೆ ಎತ್ಕೊಂಡ್ಬಂದಿದ್ದಾರೆ, ಇವರು ಪೂಜೆಗೆ ಎತ್ಕೊಂಡ್ಬಂದಿದ್ದಾರೆ.
ಹ್ಞೂ ಹ್ಞೂನಪ್ಪ.
ಸನ್ರೈಸ್ ಆಗ್ತಾ ಇದ್ದಾನೆ, ಇನ್ನೊಂದು ಕಡೆ ಮೂನ್ ಹೋಗ್ತಾ ಇದ್ದಾನೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲೇ ಸನ್ನು ಮೂನ್ ಇಬ್ಬರು ಹತ್ತತ್ರ ಬರ್ತಾರೆ. ಸೊ ಕರ್ಗ ಕೂಡ ನಮಗೆ ಹತ್ರ ಹತ್ರ ಬರುತ್ತೆ ಈಗ. ವೀಕ್ಷಕರೇ, ಒಂದು ಕಡೆ ಸನ್ರೈಸ್ ಆಗ್ತಾಯಿದೆ, ಇನ್ನೊಂದು ಕಡೆ ಕರ್ಗ ಕುಣಿತ ನೀವು ನೋಡ್ತಿರೋ ಇನ್ನೇನು ಇಲ್ಲಿ ಬರ್ತಾ ಇದೆ. ಆ ಕಡೆ ಪಟಾಕಿ ಸಿಡಿಸ್ತಾ ಇದ್ದಾರೆ. ಈ ಕಡೆಯಿಂದ ಕರ್ಗ ಬರ್ತಾ ಇದೆ, ಈ ಕಡೆಯಿಂದ ಸೂರ್ಯ ಬರ್ತಾ ಇದ್ದಾನೆ. ಸೊ ಒಂದು ಅಪೂರ್ವವಾದ ಸಂಗಮ. ಈ ಕಡೆ ಸನ್ರೈಸು, ಈ ಕಡೆ ಕರ್ಗ. ಜನಗಳು ಸೇರ್ತಾರೆ. ಆವಾಗಲೇ ಯಾರೂ ಇರಲಿಲ್ಲ, ಸರ್ಕಲಲ್ಲಿ ಖಾಲಿ ಇತ್ತು. ನಾನು ತೋರಿಸ್ದಾಗ ಇವಾಗ ನೋಡಿ ಸರ್ಕಲ್ ತುಂಬ ಬಿಟ್ಟಿದೆ, ಬೆಳಕು ಬಂದಿದೆ. ಖಾಲಿ ಇತ್ತು, ಇವಾಗ ಜನ ತುಂಬ ಹೋಗ್ಬಿಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬರೋಣ ಹಂಗೆ, ಇನ್ನು ಎಲ್ಲಿ ಬರ್ತಾ ಇದೆ ಕರ್ಗ, ಕಡೆಯಿಂದ ಬರ್ತಾ ಇದೆ ಅಂತ ನೋಡ್ಕೊಂಬರೋಣ ಎಲ್ಲಿ ಬರ್ತಾ ಇದೆ ಕರ್ಗ ಅಂತ. ಜೋರಾಗಿ ಕಾಣಿಸ್ತಾ ಇದ್ದೀರಾ, ಕತ್ತಿ ಗಿತ್ತಿ ಎಲ್ಲ ಜೋರಾಗಿದೆ. ನಮಸ್ಕಾರ, ಏನು ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ತಮ್ಮ ಹೆಸರು? ನನ್ನ ಹೆಸರು ನಿಮ್ಮ ಹೆಸರು ಒಂದೇನಪ್ಪ? ಕೈ ಕೊಡು. ನಾನು ಸುರೇಶ್, ನೀವು ಸುರೇಶ್.
ನಾವು ಮಂಜುನಾಥ ಧರ್ಮಸ್ಥಳದವರು.
ಹೊತ್ತು ಹೋಗಿಲ್ಲ, ಹಾಗೆ ಬೀದಿಲಿ ಅಲ್ಲಿ ಗಂಟೆ ಹೋಗಿ ನೋಡ್ಕೊತ ಕರ್ಗ ಎಲ್ಲಿದ್ದಾರೆ ನೋಡ್ಕೊಂಡು.
ಹೂವಿನ ಮಾರ್ಕೆಟು.
ಹೂ ಮಾರ್ಕೆಟ ಇದು? ನಾನು ಫಸ್ಟ್ ಟೈಮ್ ಈ ಹೂ ಮಾರ್ಕೆಟಲ್ಲಿ ಬರ್ತಾ ಇದ್ದೀನಿ. ಹ್ಞೂ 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 ಅದಕ್ಕೆ ಹೂ ವಾಸನೆ ಬರ್ತಾ ಇದೆ. ಹೂ ಮಾರ್ ಕರ್ಗ ಬರ್ತಾ ಇದ್ದಾರೆ, ಜನಗಳು ಬರ್ತಾ ಇದ್ದಾರೆ. ಸರಿನಾ? ಇವರು ಇಲ್ಲಿ ಟೀ ಕುಡಿತಾ ಇದ್ದಾರೆ.
ಓ, ಇಲ್ಲಿ ಬಜ್ಜಿ ಬಿಸ್ಕೆಟು.
ಕೊಡ್ರಿ.
ಹೋ ಹೋ,
ಹಾಂ, ಬಜ್ಜಿ ಬಿಸ್ಕೆಟ್ ಎಲ್ಲ ಇವಾಗ ತಾನೇ ಖಾಲಿ ಆಯಿತು.
ಕರಗ್ದವ್ರಿಗೆ
ಹಾಂ, ಎಲ್ರಿಗೂ ಅವ್ರಿಗೆ.
ಕರ್ಗವ್ರೆ ನೀವೇ ಹಂಚ್ತಾ ಇರೋದಾ?
ಹ್ಞೂ ಹ್ಞೂ
ನೀವು ಕರಗ್ದವ್ರಣ್ಣ? ಹ್ಞೂ, ಅಂಕಲು ಕರಗ್ದವ್ರಣ್ಣ. ಎಲ್ಲರಿಗೂ ಟೀ ಕಾಫಿ ಹಂಚ್ತಾ ಇದ್ದಾರೆ,
ವರ್ಷ ವರ್ಷನೂ ಅಂತ ಇಕೊಳ್ಳಿ.
ವರ್ಷ ವರ್ಷನೂ ಹಂಚ್ತಾರಂತೆ. ಅಂಕಲ್ ನನಗೊಂಚೂರು ರಾಮಚಂದ್ರ ಅಂತ ಇವರು ಕರಗಕ್ಕೋಸ್ಕರ ಕೆಲಸ ಮಾಡ್ತಾರೆ. ನೀವು ಏನು ಕ್ಷತ್ರಿಯರಾ? ಏನು ನಿಮ್ದೇನು ಡ್ಯೂಟಿ?
ಹಾಂ, ನಮ್ಮದು ಇದು ಕರಗದ ಕರಗ ಹೊರೋರು ನಾವು, ಅಣ್ಣ ತಮ್ಮಂದ್ರು ನಾವು.
ಹ್ಞೂ,
ಹಾಂ, ಬಾಮೈಕ್ಳು ಅವ್ರ ಕತ್ತಿಗ್ಲೆ.
ಓ ಹ್ಞೂ, ನೀವು ಕರಗ ಹೊರೋರು, ನಿಮ್ಮ ಬಾಮೈಕ್ಳು ಕತ್ತಿಗಳು ಹಿಡ್ಕೊಂಡೋರು.
ಹಾಂ ಹಾಂ.
ಸೊ ಇದರಲ್ಲೂ ಒಂದು ಮೂರ್ನಾಲ್ಕು ಜನಕ್ಕೆ ಬೇರೆ ಬೇರೆ ಕೆಲಸ ಇದೆ. ಎಲ್ಲಿಗೆ?
ಹಂಗೆ ನಡೀತದೆ, ಹಂಗೆ ಹೋಗ್ರಿ.
ಈ ಕಡೆಯಿಂದ ಸನ್ರೈಸ್ ಆಗ್ತಾ ಇದೆ ನೋಡಿ. ಸನ್ರೈಸ್ ನೋಡ್ಕೊತಾ ಇದ್ರೆ ಬೆಳಗಿನ ಜಾವ ಇನ್ನೇನು ಆಗಲೇ ಆಗಲೇ ಆರು ಗಂಟೆ ಆಗ್ತಾ ಇದೆ. ಬೆಳಗಿನ ಜಾವ ಬೆಳಗಿನ ಜಾವ ಆರು ಗಂಟೆ ಸನ್ರೈಸ್ ಆಗ್ತಾ ಇದೆ.
ಇಲ್ಲಿ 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 ತುಂಬ ನಮ್ಮ ಮಾಲೂರಲ್ಲಿ ಒಂದು ತುಂಬ ಫೇಮಸ್ಸು.
ಕರಗ ಇನ್ನೂ ಹೋಗ್ತಾ ಇದೆ. ಹಾಂ,
ಈ ಒಂದು ಕರಗ ನೋಡೋದಕ್ಕೆ ವಿಶ್ವವಿಖ್ಯಾತ ಎಲ್ಲ ಎಲ್ಲ ತುಂಬ ಊರಿಂದ ಬರ್ತಾರೆ. ನಾವು ಸಹ ಬೆಂಗಳೂರಿಂದ ಬಂದಿದ್ದೀವಿ. ಇಂಥ ಕರಗ ದಯವಿಟ್ಟು ಎಲ್ಲ ಬಂದು ನೋಡಿ. ತುಂಬ ವಿಶೇಷವಾಗಿ ಹಾಗೂ ಅದ್ಭುತವಾಗಿ ಮಾಡ್ತಾರೆ. ಈ ಥರ ಕರಗ ಎಲ್ಲಿ ಮಾಡೋದಿಲ್ಲ. ಯಾವುದೇ ಒಂದು ಆಡಂಬರ ಇರೋದಿಲ್ಲ. ಒಂದೇ ಒಂದೇ ಒಂದು ತಮಟೆ ಆಗಲಿ ಇದಾಗಲಿ ಏನೂ ಇಲ್ಲ. ಒಂದೇ ಒಂದು ಕರಗದ ಮಾತ್ರ ಮ್ಯೂಸಿಕ್ ಮಾತ್ರ ಹಾಕಿ ಮಾಡ್ತಾರೆ. ತುಂಬ ತುಂಬ ಚೆನ್ನಾಗಿರುತ್ತೆ.
ಸ್ಟಾರ್ಟ್ ಆಗ್ಬಿಟ್ಟಿದೆ, ಬ್ಯುಸಿ ಆಗೋಯ್ತು ರೋಡು. ನೋಡಿ ಹಿಂಗೆ ಕಾಣಿಸ್ತಾ ಇದೆ, ಆಗೋಯ್ತು ಕರಗದೆಲ್ಲ. ಗಾಯ್ಸ್, ಹಿಂಗಿದೆ ಕರಗ.
ಇಲ್ಲಿ ನಿಲ್ಸಲ್ಲ, ಇಲ್ಲಿ ಕರಗ ಓಡ್ತಾ ಇರ್ತಾರೆ, ನಾವು ಓಡಬೇಕು. ಇನ್ನೂ ಒಂದು ಚಾನ್ಸ್. ಸೊ ಚೆನ್ನಾಗಾಯ್ತು, ಓಡಾಡಿ ಬಂದಿದ್ಕೋ, ವಿಡಿಯೋ ಮಾಡಿದ್ಕೋ, ಸಾಕಾಯ್ತು, ಸಖತ್ತಾಗಿತ್ತು, ಚೆನ್ನಾಗಿ ಕಟ್ಸು. ಆರು ಗಂಟೆ ಐದು ನಿಮಿಷ ಕರ್ಗ ಎಲ್ಲ ವೀಡಿಯೋ ಮಾಡಿಕೊಂಡು ಬಸ್ಸಿಗೆ ಬಂದಿದ್ದೀನಿ. ರಾತ್ರಿ ಬಂದಿದ್ದ ಬಸ್ಸಲ್ಲೇ ಇವಾಗ ಮತ್ತೆ ಹತ್ತಿದ್ದೀನಿ ನಾನು. ಇದೇ ಬಸ್ಸಲ್ಲೇ ರಾತ್ರಿ ಬಂದಿದ್ದೀನಿ ನಾನು ಮಾಲೂರಿಗೆ, ಅದೇ ಬಸ್ಸಲ್ಲಿ ಇವಾಗ ರಿಟರ್ನ್ ಆಗ್ತಾಯಿದ್ದೀನಿ. ಅವಾಗೂ ಸೀಟ್ ಸಿಕ್ಕಿಲ್ಲ, ಇವಾಗೂ ಸೀಟ್ ಸಿಕ್ಕಿಲ್ಲ. ಸೊ ರಾತ್ರಿನೂ ಸೀಟ್.